ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika Kannada kitchen vlog. Friends, ನಾನು ಇವತ್ತು ನಿಮಗೆ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನನ್ನ ಡೈಲಿ ರೊಟೀನನ್ನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ನಾನು 5:30ಯಿಂದ ಎದ್ದು ಈವ್ನಿಂಗ್ವರೆಗೂ ಏನೇನು ಕೆಲಸನ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಮಾರ್ನಿಂಗ್ 5:30ಗೆ ಎದ್ದು ನಾನು 6:30ವರೆಗೂ ಟೆರಸಲ್ಲಿ ವಾಕ್ ಮಾಡ್ತೀನಿ. ಇವೆಲ್ಲ ನಿಮಗೆ ಗೊತ್ತೇ ಇದೆ, ನಮ್ಮ ಟೆರಸಲ್ಲಿ ನಾನೇ ಬೆಳೆದಿರೋ ಹೂಗಳು, ರೋಸು, ಬಿಳಿ ಸೇವಂತಿಗೆ, ಸುಮಾರು ಕಲರ್ ದಾಸವಾಳ, ರೋಸು ಎಲ್ಲ ಬೆಳೆದಿದ್ದೀನಿ. ಪ್ರತಿದಿನ ಪೂಜೆಗೆ ಹೂ ಸಿಗುತ್ತೆ. ನಮ್ಮ ಟೆರಸಲ್ಲೇ ಕಿತ್ತಿ ನಾನು ಪೂಜೆಗೆ ಹೂವನ್ನ ಮುಡಿಸ್ತೀನಿ. ತುಂಬ ಖುಷಿಯಾಗುತ್ತೆ. ಮತ್ತು ದಾಸವಾಳ ಕೂಡ ಇದೆ ಫ್ರೆಂಡ್ಸ್. ಮಾರ್ನಿಂಗು ತುಂಬ ಚೆನ್ನಾಗಿತ್ತು. ಅಂದರೆ 6:30ವರೆಗೂ ವಾಕ್ ಮಾಡ್ತೀನಿ. ನಂತರ ಬಿಸಿಲು ಸ್ವಲ್ಪ ನೋಡಿ, ಸೂರ್ಯ ಹುಟ್ಟಿದ್ದಾನೆ ಆಗಲೇ. ನಮ್ಮ ಟೆರಸಲ್ಲಿ <laughs> ನಮ್ಮ ಲಕ್ಕಿ ಕೂಡ ಕೂತಿದೆ. ಮಾರ್ನಿಂಗ್ ನಾನು ಎದ್ದಿದ ತಕ್ಷಣ ನನ್ನ ಜೊತೆ ವಾಕ್ ಮಾಡ್ತಾ ಇರುತ್ತೆ. ಮಾರ್ನಿಂಗಲ್ಲಿ ಟೆರಸಲ್ಲಿ ಇರುತ್ತೆ, ಅದು ಕೂಡ ಕೂತಿದೆ. ನಂತರ ನಾನು ಅಲ್ಲಿಂದ ಇಳಿದು ಬಂದು ಬ್ರಷ್ ಮಾಡಿ ಮೊದಲಿಗೆ ನಾನು ಗೇಟ್ ಹತ್ರ ರಂಗೋಲಿನ ಹಾಕ್ತೀನಿ ಫ್ರೆಂಡ್ಸ್. ಸಿಂಪಲಾಗಿ ಒಂದು ರಂಗೋಲಿನ ಹಾಕಿ ನಂತರ ಒಳಗಡೆ ಹೋಗ್ತೀನಿ ಕಿಚನ್ಗೆ. ಬ್ರಷ್ ಮಾಡಿರ್ತೀನಿ, ಆಲ್ರೆಡಿ ಬ್ರಷ್ ಆಗಿರುತ್ತೆ. ಬಿಸಿನೀರು ಕಾಯಿಸ್ಕೊಂಡು ಕುಡಿದು ನಂತರ ನಾನು ಡೈಲಿ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಅಂದರೆ ನನಗೆ 7:30 ಒಳಗಡೆ ಮಾರ್ನಿಂಗು ಟಿಫನು ಮತ್ತು ಅಡುಗೆ ಎರಡೂ ಕೂಡ ಆಗಬೇಕು. ಯಾಕಂದರೆ ಬಾಕ್ಸ್ ತೊಗೊಂಡು ಹೋಗೋದ್ರಿಂದ ಹಸ್ಬೆಂಡ್ ಮತ್ತು ಸನ್ ಬಾಕ್ಸ್ ತೊಗೊಂಡು ಹೋಗ್ತಾರೆ. ಹಾಗಾಗಿ ನಾನು ಟಿಫನು ಮತ್ತು ಅಡುಗೆ ಕೂಡ ಆಗಿರುತ್ತೆ. ಆಲ್ಮೋಸ್ಟ್ ಸಾಂಬಾರು ಕೂಡ ಬೆಳಗ್ಗೆನೇ ರೆಡಿ ಮಾಡ್ತೀನಿ. ನೋಡಿ, ರಂಗೋಲಿನ ಹಾಕಿದ್ದೀನಿ ಸಿಂಪಲಾಗಿ. ಪ್ರತಿದಿನ ರಂಗೋಲಿ ಹಾಕ್ತೀನಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಖಂಡಿತ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika Kannada kitchen vlog. ನಾನಿವತ್ತು ಡೈಲಿ ನನ್ನ ರೊಟೀನ್ ಅಂದರೆ ನನ್ನ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನೇನು ಕೆಲಸ ಮಾಡ್ತೀನಿ, ಏನೇನು ಅಡುಗೆನ ಮಾಡ್ತೀನಿ ಅನ್ನೋದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ನಾನು ವಾಕ್ ಮಾಡಿ ಬಂದು ಟೆರಸಲ್ಲಿ ಮತ್ತೆ ಹೊರಗಡೆ ರಂಗೋಲಿ ಹಾಕಿ ಬಂದು ಇವಾಗ ಹಾಲನ್ನು ಕಾಯಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಹಾರ್ಲಿಕ್ಸನ್ನು ಮಾಡಿಕೊಂಡು ಒಂದು ಗ್ಲಾಸ್ ಕುಡಿದ ಮೇಲೆ ನಾನು ಟಿಫನ್ ಮತ್ತು ಅಡುಗೆ ಕೂಡ ಮಾರ್ನಿಂಗೆ ನಾನು
ನಾನು ಹೇಳಿದ್ನಲ್ಲ, ಹಾಲು ಕಾಯಿಸಾಯಿತು. ನಾನೀಗ ಒಂದು ಕಪ್ ಅಂದರೆ ಒಂದು ಗ್ಲಾಸ್ ಅಷ್ಟು ಹಾರ್ಲಿಕ್ಸನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಾರ್ಲಿಕ್ಸ್ ಕುಡಿದ್ಮೇಲೆ ನಾನು ಮಾರ್ನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ತೀನಿ.
ಬನ್ನಿ ಫ್ರೆಂಡ್ಸ್, ಹಾರ್ಲಿಕ್ಸನ್ನು ಕುಡಿಯೋಣ. ನಾನು ಮೊದಲಿಗೆ ಹಾರ್ಲಿಕ್ಸ್ ಕುಡಿತಾ ಆಮೇಲೆ ನಂತರ ನನ್ನ ಕೆಲಸನ ಮಾಡ್ತೀನಿ. ಅಂದರೆ ನಾನು ಮಾರ್ನಿಂಗ್ 5:30ಗೆ ಎದ್ದೇಳ್ತೀನಿ ಫ್ರೆಂಡ್ಸ್. 5:30ಗೆ ಎದ್ದು ಹೇಳಿದ್ನಲ್ಲ, 5:30ಯಿಂದ 6ವರೆಗೂ ವಾಕ್ ಮಾಡಿದ್ಮೇಲೆ ಬಂದು ಬ್ರಷ್ ಮಾಡಿ ನಂತರ ನಾನು ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಒಂದು ಲೋಟ ಬಿಸಿನೀರು ಕುಡಿತೀನಿ. ನಂತರ ಹಾರ್ಲಿಕ್ಸ್ ಕುಡಿತೀನಿ. ನಂತರ ಟಿಫನ್ ರೆಡಿ ಮಾಡ್ತೀನಿ. ಇವತ್ತು ಟಿಫನ್ ರಾಗಿ ರೊಟ್ಟಿ ಮಾಡಬೇಕು, ತುಂಬ ಇಷ್ಟ ಆಗಿದೆ. ಇವತ್ತು ಸ್ಪೆಷಲ್ ಆಗಿ ರಾಗಿ ರೊಟ್ಟಿ ಮತ್ತು ಬೇಳೆ ರಸಂ ಮಾಡ್ತಾ ಇದ್ದೀನಿ. ಬೇಳೆ ರಸಂ ಮತ್ತು ರೈಸು, ರಾಗಿ ರೊಟ್ಟಿ ಮತ್ತು ಹೆಸರುಕಾಳು ಸಾಗು ಇದೆ. ಅಂದರೆ ನೆನ್ನೆ ಮಾಡಿದ್ದು ಇದೆ. ಬೇಕು ಅಂದರೆ ಚಟ್ನಿ ಕೂಡ ಮಾಡ್ತೀನಿ, ಇಲ್ಲ ಅಂದರೆ ಹೆಸರುಕಾಳು ಸಾಗುಲೇ ಟಿಫನನ್ನು ತಿಂತೀವಿ. ಬನ್ನಿ ಹಾರ್ಲಿಕ್ಸ್ ಕುಡಿಯೋಣ.
ಬಿಸಿನೀರು ಮತ್ತು ಹಾರ್ಲಿಕ್ಸ್ ಕುಡಿದ ನಂತರ ನಾನು ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ರಾಗಿ ರೊಟ್ಟಿ ಮಾಡಬೇಕು ಅಂತ ತುಂಬ ಇಷ್ಟವಾಗಿ ರಾಗಿ ತುಂಬ ದಿನದ ಮೇಲೆ ರಾಗಿ ರೊಟ್ಟಿನ ಮಾಡ್ತಾಯಿದ್ದೀನಿ. ನಾನು ಕೈಯಲ್ಲೇ ತಟ್ಟೋದು ನೋಡಿ, ಶೆಲ್ಫ್ ಮೇಲೆ ನಾನು ತಟ್ಟೋದು ಎಷ್ಟು ದೊಡ್ಡದಾಗಿ ತಟ್ಟಿದ್ದೀನಿ. ಹೆಂಚು ಕಾದಿದೆ, ಈಗ ರೊಟ್ಟಿನ ಹಾಕ್ತಾಯಿದ್ದೀನಿ. ಬಾಳೆಕಾಯಿ ಸಾಗು ಇತ್ತು ಎಸ್ಟರ್ಡೇದು, ಮತ್ತು ಸ್ವಲ್ಪ ಚಟ್ನಿ ಕೂಡ ಮಾಡಿದ್ದೆ ನಾನು. ಹೆಂಚು ಕಾದ್ಮೇಲೆ ನಾವು ರೊಟ್ಟಿನ ಹಾಕೋಬೇಕು. ಬಿಸಿನೀರಲ್ಲಿ ಕಲಸಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ರಾಗಿ ರೊಟ್ಟಿ. ಶುಗರ್ ಇರೋರ್ಗಂತೂ ತುಂಬಾ ಒಳ್ಳೆಯದು ರಾಗಿ ರೊಟ್ಟಿ. ಬಟ್ ಪ್ರತಿಯೊಬ್ಬರು ತಿನ್ಬೋದು, ಎಲ್ಲರಿಗೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ರಾಗಿ ರೊಟ್ಟಿ. ನಾನು ತುಂಬ ಆಸೆ ಪಟ್ಟು ತುಂಬ ದಿನ ಆಗಿತ್ತು ಮಾಡಿ, ಅದಕ್ಕೋಸ್ಕರ ನಾನು ರಾಗಿ ರೊಟ್ಟಿನ ಮಾಡಿದೆ. ನೀರನ್ನು ಸವರುತ್ತಾ ಇದ್ದೀನಿ. ನೀರು ಸವರಿ ಮತ್ತೊಂದು ಸೈಡು ನಾನು ಬೇಯಿಸ್ತಾ ಇದ್ದೀನಿ. ಅಕ್ಕಿ ರೊಟ್ಟಿ ಕೂಡ ಇದೇ ಥರ ಮಾಡ್ತೀನಿ. ಬಿಸಿನೀರಲ್ಲಿ ಕಲಿಸ್ಕೊಂಡ್ರೆ ಕಿತ್ತೋಗಲ್ಲ ರೊಟ್ಟಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಬಿಸಿನೀರಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು. ಹೇಳಿದ್ನಲ್ಲ, ಬಾಳೆಕಾಯಿ ಹೆಸರು ಕಾಳು ಸಾಗು ಮಾಡಿದ್ದೆ ಎಸ್ಟರ್ಡೇ ನೈಟ್ ಮಾಡಿದ್ದೆ ಚಪಾತಿಗೆ, ಅದೇ ಇತ್ತು. ಹಾಗಾಗಿ ನಾನು ಅದಕ್ಕೆ ರಾಗಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ಅಂತ ರೊಟ್ಟಿನ ಮಾಡಿದೆ. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಬಾಳೆಕಾಯಿದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ ಸಾಗುದು. ಹಾಲು ಕಾಯಿಸಾಗಿದೆ, ಮತ್ತು ರೈಸ್ ಕೂಡ ಆಗಿದೆ, ಬಾಯ್ಲ್ಡ್ ರೈಸ್ ಇದು. ರೈಸ್ ಕೂಡ ರೆಡಿಯಾಗಿದೆ. ಮತ್ತು ಬೇಳೆ ತಿಳಿಸಾರು ಮಾಡಬೇಕು ಅಂತ ನಾನು ಮಾಡಿದೆ ಮಾರ್ನಿಂಗು. ಅಂದರೆ ನಮ್ಮ ಹಸ್ಬೆಂಡ್ಗೆ ಸಾಂಬಾರು ರೈಸ್ ಇರಬೇಕು ಮಧ್ಯಾಹ್ನಕ್ಕೆ ಬಾಕ್ಸ್ಗೆ. ಹಾಗಾಗಿ ನಾನು ಬೇಳೆ ಸಾಂಬಾರನ್ನು ಮಾಡಿದೆ. ಅಂದರೆ ಬೇಳೆ ರಸಮ್ ಅಂತೀವಲ್ಲ, ಅದನ್ನು ಮಾಡಿದೆ. ತುಂಬ ಚೆನ್ನಾಗಾಗಿತ್ತು. ಮತ್ತು ಇದ್ರ ಜೊತೆ ಹಪ್ಪಳ, ಉಪ್ಪಿನಕಾಯಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಪ್ಪಳ ಕೂಡ ಕರೆದಿದ್ದೆ ನಾನು. ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ, ನೀವೇ ನೋಡಿ. ತುಂಬ ತುಂಬ ರುಚಿಯಾಗಿ ಇರುತ್ತೆ ಈ ಬೇಳೆ ರಸಮ್ಮು. ಆರೋಗ್ಯಕ್ಕೂ ಇದು ಕೂಡ ಒಳ್ಳೆಯದು. ತುಂಬ ಮಸಾಲೆ ಐಟಮ್ಸ್ ಇದಕ್ಕೇನು ಬೇಕಾಗಿರೋಲ್ಲ. ತಿಳಿಸಾರು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪನ ಹಾಕೊಂಡು ಊಟ ಮಾಡೋದಕ್ಕೆ ಮಕ್ಳಿಗಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಬೇಳೆ ರಸಮ್ಮು. ಬೇಳೆ ರಸಮ್ ವಿಡಿಯೋ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಬಿಸಿ ರೈಸ್ಗೆ. ನಾನು ಮಾರ್ನಿಂಗೆ ಟಿಫನ್ನು ಮತ್ತು ಅಡುಗೆ ಎಲ್ಲ ಮಾರ್ನಿಂಗ್ 7:30 ಒಳಗಡೆ ಆಗಿರುತ್ತೆ. ನಂತರ ಸ್ನಾನನ ಮಾಡಿ ನಾನು ಪೂಜೆನ ಮಾಡಿದ್ದೀನಿ. ಒಂದು 12 ಓ ಕ್ಲಾಕ್ ಒಳಗಡೆ ನನ್ನ ಕೆಲಸ ಎಲ್ಲ ಮುಗೀತೆ. ಆನಂತರ ರೆಸ್ಟ್ ಮಾಡಿ ಮತ್ತೆ ನಾನು ಈವ್ನಿಂಗ್ ಲೈವ್ ಮಾಡಬೇಕಲ್ಲ, ರೆಸ್ಟ್ ಮಾಡ್ತೀನಿ. Thank you so much for watching friends. ನನ್ನ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಹೊಸ ಹೊಸ ರೆಸಿಪಿ, ಹೊಸ ಹೊಸ ವ್ಲಾಗ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. Thank you so much for watching friends. Bye bye all friends.